ಈ ರಾಜ್ಯದ ಜನ ನಮಗೆ ಆಶೀರ್ವಾದ ಮಾಡಿದರೆ, ನಾವು ಮುಖ್ಯಮಂತ್ರಿಗಳಾದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಖಂಡಿತವಾಗಿಯೂ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ವಿ. ಜನ ಅದನ್ನು ನಂಬಿ ನಮ್ಮ ಮೇಲೆ ಭರವಸೆಯನ್ನಿಟ್ಟು ನಮಗೆ ಮತಗಳನ್ನು ಕೊಟ್ಟು ನೂರ ಮೂವತ್ತಾರು ಕ್ಷೇತ್ರದಲ್ಲಿ ನಾವು ಗೆದ್ದಿದ್ದೀವಿ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳಲ್ಲಿ ಈ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಇಂಥ ತುಟ್ಟಿ ವರ್ತಮಾನದಲ್ಲಿ ಬೆಲೆ ಏರಿಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯಮ ವರ್ಗ ಮತ್ತು ಬಡವರಿಗೆ ತಮ್ಮ ಜೀವನವನ್ನು ನಡೆಸ್ತಕ್ಕಂಥದ್ದು ಭಾಳಷ್ಟು ದುಸ್ತರ ಆದಂಥ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಕ್ಕಂಥದ್ದು, ನಿರುದ್ಯೋಗಿ ಯುವಕರಿಗೆ ಡಿಪ್ಲೊಮಾ ಆದವರಿಗೆ ಹದಿನೈದು ನೂರು, ಡಿಗ್ರಿ ಆದವರಿಗೆ ಮೂರು ಸಾವಿರ ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು, ಬಡವರ ಮನೆಗಳಿಗೆ ಎರಡುನೂರು ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಕೊಡ್ತಕ್ಕಂಥದ್ದು, ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತಕ್ಕಂಥ ಏನು ಭರವಸೆಯನ್ನು ಕೊಟ್ಟಿದ್ವಿ. ಕೇಂದ್ರ ಸರ್ಕಾರ ನಮಗೆ ಮಲತಾಯಿ ಧೋರಣೆ ಮಾಡಿ ಐದು ಕೆ ಜಿ ಅಕ್ಕಿಯನ್ನು ಮೂವತ್ತು ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಕೊಡ್ತೀವಿ ಅಂತ ಹೇಳಿದಾಗನೂ ಕೂಡ ಕೊಡದೇ ಇರ್ತಕ್ಕಂಥದ್ದು ನಮ್ಮ ಯೋಜನೆಯನ್ನು ವಿಫಲ ಮಾಡಬೇಕು ಅಂತಕ್ಕಂಥ ದುರುದ್ದೇಶದಿಂದ ನಮಗೆ ಅಕ್ಕಿಯನ್ನು ಸರಬರಾಜು ಮಾಡಲಿಲ್ಲ. ಅದರ ಬದಲಿಗೆ ತಲಾ ನೂರ ಎಪ್ಪತ್ತು ರೂಪಾಯಿಗಳನ್ನು ಐದು ಕೆ ಜಿ ಅಕ್ಕಿ ಬದಲಿಗೆ ನಾವು ಏನು ಹಣವನ್ನು ಕೊಡ್ತಾ ಇದ್ವಿ, ಅದರಿಂದ ಮತ್ತು ಎರಡು ಸಾವಿರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ, ಯುವಕರಿಗೆ ಕೊಡ್ತಕ್ಕಂಥ ವಿದ್ಯಾನಿಧಿ, ಮಹಿಳೆಯರಿಗೆ ಉಚಿತವಾಗಿರ್ತಕ್ಕಂಥ ಪ್ರವಾಸಕ್ಕೆ ಸಾರಿಗೆ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಯೋಜನೆಗಳಿಂದ ಮಧ್ಯಮ ವರ್ಗದ ಜನರಿಗೆ ಮತ್ತು ಬಡವರಿಗೆ ವಿಶೇಷವಾಗಿ ಇಂಥ ಕಾಲದಲ್ಲಿ ಭಾಳ ದೊಡ್ಡ ಆಶ್ರಯ ಆಗಿರ್ತಕ್ಕಂಥದ್ದು. ಅದರಿಂದ ನಾವು ಎಲ್ಲೇ ಹೋದರೂ ಕೂಡ ಮಹಿಳೆಯರು ಮತ್ತು ಬಡವರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನುಡಿದಂತ ನಡೆದಿದೆ, ನಿಮಗೆ ನಾವು ಮತಗಳನ್ನು ಕೊಡ್ತೀವಿ ಅಂತಕ್ಕಂಥ ಭರವಸೆಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಲ್ಲಿ ಏನು ಇಪ್ಪತ್ತೆಂಟು ಕ್ಷೇತ್ರಗಳಿದಾವೋ ಅದರಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಗುರಿಯನ್ನು ಮುಟ್ಟಬೇಕು ಅಂತಕ್ಕಂಥ ಏನು ನಾವು ಸಂಕಲ್ಪವನ್ನು ಮಾಡಿದ್ದೀವಿ. ಆ ಸಂಕಲ್ಪಕ್ಕೆ ನಾಡಿನ ಮತದಾರರು ಸಿದ್ಧಿ ಮಾಡ್ತಾರೋ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಮಲ್ಲಿ ಮೂಡಿದೆ. ಅದರಿಂದ ಬಿಜಾಪುರ ಕ್ಷೇತ್ರದಲ್ಲಿಯೂ ಕೂಡ ಮೂರು ಬಾರಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಆಡಳಿತ ವಿರೋಧ ಅಲೆ ಮತ್ತು ಸಾಕಷ್ಟು ಪ್ರಗತಿಯನ್ನು ನಿರೀಕ್ಷಿತ ಮಟ್ಟದಲ್ಲಿ ಮಾಡದೇ ಇರತಕ್ಕಂಥದ್ದು, ಹಳ್ಳಿಗಳ ಸಂಪರ್ಕ ಮಾಡದೇ ಇರತಕ್ಕಂಥದ್ದು, ಜನರ ಕಷ್ಟಗಳನ್ನು ಆಲಿಸದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ನಮಗೆ ಒಂದು ಕಡೆ ವಿರೋಧ, ಆಡಳಿತ ವಿರೋಧ ಅಲೆ, ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಇವು ಭಾಳ ನಮಗೆ ಪೂರಕವಾಗಿದೆ. ಹತ್ತು ವರ್ಷದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಏನೊಂದು ಭರವಸೆಗಳನ್ನು ಕೊಟ್ಟಿದ್ರು, ಅವು ಯಾವ ಭರವಸೆಗಳಿಗೂ ಕೂಡ ಇವತ್ತು ಈಡೇರಿಸಲಿಲ್ಲ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಡೀ ದೇಶದಲ್ಲಿ ಒಂದು ಪ್ರಚಾರವನ್ನು ಮಾಡಿದರು. ನಾವು ಗುಜರಾತದಲ್ಲಿ ಆಗಿರ್ತಕ್ಕಂಥ ಮಾಡೆಲ್ ಇಡೀ ದೇಶದಲ್ಲಿ ತರ್ತೀವಿ, ಅದರ ಜೊತೆಗೆ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸು ನನಸು ಮಾಡ್ತೀವಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸು ಇಡೀ ದೇಶದಲ್ಲಿರ್ತಕ್ಕಂಥ ನದಿಗಳನ್ನು ಜೋಡಣೆ ಮಾಡ್ತೀವಿ, ಗಂಗಾ ನದಿಯನ್ನು ತಂದು ಕಾವೇರಿಗೆ ಬಿಡ್ತೀವಿ, ಕಾವೇರಿಯನ್ನು ಕೃಷ್ಣೆ ತಂದು ಬಿಡ್ತೀವಿ ಅಂತಕ್ಕಂಥ ಒಂದು ವಿಚಾರಗಳನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದರು. ದೇಶದ ರೈತ ಇನ್ನೇನು ನಾವು ಬರಗಾಲದ ದವಡೆಯಿಂದ ಹೊರಗಡೆ ಬರ್ತೀವಿ, ಬರಗಾಲ ಅಂತಕ್ಕಂಥದ್ದು ನಮಗೆ ದೂರ ಆಗುತ್ತೆ, ನದಿ ಜೋಡಣೆಯಿಂದ ರೈತ ಭಾಳ ದೊಡ್ಡ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಮತಗಳನ್ನು ಕೊಟ್ಟಿದ್ರು. ಅದರ ಜೊತೆಗೆ ಸಂಘ ಪರಿವಾರದವರು ಥರ್ಡ್ ಪಾರ್ಟಿ ಕ್ಯಾಂಪೇನ್ ಮಾಡ್ತಾಯಿದ್ರು. ಅದರಲ್ಲಿ ಪ್ರಮುಖವಾಗಿ ನಮೋ ಬ್ರಿಗೇಡ್ ಅಂತಕ್ಕಂಥದ್ದನ್ನು ಕಟ್ಕೊಂಡು ಚಕ್ರವರ್ತಿ ಸೂಲಿಬೆಲೆಯವರು ಎಲ್ಲ ಕಡೆ ಭಾಷಣ ಮಾಡ್ತಿದ್ರು. ಈ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳು, ಉದ್ಯಮಿಗಳು ಭ್ರಷ್ಟಾಚಾರದಿಂದ ಕೂಡಿಟ್ಟಿರ್ತಕ್ಕಂಥ ಹಣವನ್ನು ವಿದೇಶದಲ್ಲಿ ಇಟ್ಟಿದ್ದಾರೆ, ಸ್ವಿಸ್ ಬ್ಯಾಂಕ್ದಲ್ಲಿದೆ. ಮೋದಿಜಿಯವರನ್ನು ಪ್ರಧಾನಮಂತ್ರಿಯಾಗಿ ಮಾಡಿದ್ದಾದರೆ ಸ್ವಿಸ್ ಬ್ಯಾಂಕದಲ್ಲಿರ್ತಕ್ಕಂಥ ಎಲ್ಲ ಹಣವನ್ನು ವಾಪಸ್ ತಂದು ಈ ದೇಶದ ಸಾಲವನ್ನು ಸಂಪೂರ್ಣವಾಗಿ ನಾವು ತುಂಬ್ತೀವಿ. ಅದಲ್ಲದೇ ಅದು ಎಷ್ಟು ಹಣ ಇದೆ ಅಂತ ಹೇಳಿ ನಮಗೆ ಹೇಳ್ತಿದ್ರು ಅಂದರೆ, ಈ ದೇಶದ ಸಾಲವನ್ನು ಸಂಪೂರ್ಣವಾಗಿ ತುಂಬಿ ಎಷ್ಟು ಹಣ ಉಳಿತಿದೆ ಅಂದರೆ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳಿಗೆ ಬಂಗಾರದ ಪ್ಲೇಟ್ಗಳನ್ನು ಮಾಡಿ ಬಡಿದ್ರೂ ಕೂಡ ಹಣ ಉಳಿತಿದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಇಡೀ ದೇಶದ ಜನ ಅದನ್ನು ನಂಬಿದರು. ಅದರ ಜೊತೆಗೆ ಯುವಕರಿಗೆ ಕೇಳ್ತಾ ಇದ್ರು, ಉದ್ಯೋಗ ಸಿಕ್ಕಿದೇನು ಅಂತ. ನಿರುದ್ಯೋಗ ಸಮಸ್ಯೆ ತಾಂಡಾಡ್ತಾ ಇದೆ, ವರ್ಷಕ್ಕೆ ಎರಡು ಕೋಟಿ ಜನರಿಗೆ ಉದ್ಯೋಗಗಳನ್ನು ಕೊಡ್ತೀವಿ. ಅದರ ಜೊತೆಗೆ ಬೆಲೆ ಏರಿಕೆ, ಪೆಟ್ರೋಲು, ಡೀಸೆಲು, ಗ್ಯಾಸು, ದಿನಬಳಕೆ ವಸ್ತುಗಳು ಗಗನಕ್ಕೇರಿದ್ದಾವೆ, ಅದನ್ನು ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿ. ಅದರ ಜೊತೆಗೆ ಇನ್ನೊಂದು ಹೇಳ್ತಾ ಇದ್ರು, ಅಮೇರಿಕಾ ಡಾಲರ್ ರೇಟ್ ಏನಿದೆ, ಐವತ್ನಾಲ್ಕು ರೂಪಾಯಿ ಇದ್ದಂಥ ಡಾಲರ್ ರೇಟನ್ನು ಭಾರತದ ರುಪೀಸ್ ಮುಂದೆ ಒಂದು ರೂಪಾಯಿ ಕೊಟ್ಟರೆ ಹತ್ತು ಡಾಲರ್ ಬರುವ ತರನಾಗಿ ಸರ್ಕಾರ ಮಾಡ್ತಿದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದರ ಜೊತೆಗೆ ವಿಶೇಷವಾಗಿ ರೈತರಿಗೆ ಒಂದು ಹೊಸ ಆಲೋಚನೆಯನ್ನು ಬಿತ್ತಿದ್ರು, ರೈತರ ಆದಾಯವನ್ನು ನಾವು ದುಗುಣ ಮಾಡ್ತೀವಿ ಅಂತ. ಬಹುಶಃ ನೀವು ಮಾಧ್ಯಮದವರೆಲ್ಲರೂ ಇದೆ, ನೀವೆಲ್ಲ ಇದನ್ನು ಕೇಳಿರ್ತೀರಿ. ಆದರೆ ಅವರು ಕೊಟ್ಟಿರ್ತಕ್ಕಂಥ ಭರವಸೆಗಳು ಒಂದು ಭರವಸೆಯನ್ನು ಕೂಡ ಇವತ್ತು ಈಡೇರಿಸಲಿಲ್ಲ, ಒಂದು ಕಾರ್ಯಕ್ರಮ ಕೂಡ ಅನುಷ್ಠಾನಕ್ಕೆ ತರಲಿಲ್ಲ. ಅದರಿಂದ ಇಡೀ ದೇಶದಲ್ಲಿರ್ತಕ್ಕಂಥ ಮತದಾರರು, ಬಡವರು, ರೈತಾಪಿ ವರ್ಗ ಇವತ್ತು ಭ್ರಮನಿರಸಗೊಂಡಿದೆ.
ಆಡಳಿತದ ವಿರೋಧ ಅಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಎದ್ದಿದೆ. ಹತ್ತು ವರ್ಷದಲ್ಲಿ ಏನೂ ಪ್ರಗತಿಯನ್ನು ಸಾಧಿಸಲಿಲ್ಲ, ಕೇವಲ ಭಾವನಾತ್ಮಕ ಮಾತುಗಳಿಂದ ನಮ್ಮ ಮತಗಳನ್ನು ಪಡ್ಕೊಂಡ್ರು ಅಂತಕ್ಕಂಥ ಇಡೀ ಸಮಾಜಕ್ಕೆ ಒಂದು ಮನವರಿಕೆ ಬಂದಿದೆ ಇವತ್ತು. ಅದರಿಂದ ಕರ್ನಾಟಕದಲ್ಲಿ ವಿಶೇಷವಾಗಿ ಇಪ್ಪತ್ತೆಂಟರಲ್ಲಿ ನಾವು ಇಪ್ಪತ್ತು ಗೆಲ್ತೀವಿ ಅಂತಕ್ಕಂಥ ಏನು ಸಂಕಲ್ಪವನ್ನು ನಾವು ತೊಟ್ಟಿದ್ದೀವಿ, ಆ ಸಂಕಲ್ಪ ಖಂಡಿತವಾಗಿ ಸಿದ್ಧಿ ಆಗುತ್ತೆ ಅಂತಕ್ಕಂಥ ಇವತ್ತು ನಂಬಿಕೆ ನಮಗೆಲ್ರಿಗೂ ಬಂದಿದೆ. ನಾನು ಬೆಳಗಾವಿ ಮತ್ತು ಚಿಕ್ಕೋಡಿ, ಧಾರವಾಡ, ಹಾವೇರಿ, ಬೀದರ್, ಗುಲ್ಬರ್ಗ, ಕೊಪ್ಪಳ ಅನೇಕ ಕಡೆ ನಾನು ಪ್ರವಾಸವನ್ನು ಮಾಡಿದ್ದೆ. ಅದರಲ್ಲಿ ಕಾರವಾರ ಜಿಲ್ಲೆಯಲ್ಲಿಯೂ ಕೂಡ ಎಲ್ಲ ಕಡೆ ವಾತಾವರಣ ಭಾಳ ಪೂರಕವಾಗಿರ್ತಕ್ಕಂಥದ್ದು. ನಾವು ಗುರಿ ಹಾಕಿಟ್ಟುಕೊಂಡಿದ್ದು ಇಪ್ಪತ್ತನ್ನು ಮೀರಿಸ್ಬೋದು ಅಂತಕ್ಕಂಥ ಇವತ್ತು ನಮಗೆ ಆತ್ಮವಿಶ್ವಾಸ ಬರ್ತಾಯಿದೆ. ಅದರಿಂದ ಇವತ್ತು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಆಲ್ಗೂರ್ ಅವರು ನನ್ನೊಂದು ಲೆಕ್ಕಾಚಾರ ಪ್ರಕಾರ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆದ್ದು ಬರ್ತಾರೆ ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ನಾನು ಬಹಳ ಆತ್ಮವಿಶ್ವಾಸದಿಂದ ಈ ಮಾತನ್ನು ಹೇಳ್ತೀನಿ. ಸೌಮ್ಯ ಸ್ವಭಾವ, ಎಲ್ಲರ ಜೊತೆಗೆ ಕೂಡಿ ಬಾಳಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡಿರ್ತಕ್ಕಂಥವನು, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು, ದೀನದಲಿತರ ಬಗ್ಗೆ ಕಳಕಳಿ ಇರ್ತಕ್ಕಂಥದ್ದು ಮತ್ತು ಎಲ್ಲ ಸಮಾಜವನ್ನು ಒಟ್ಟಿಗೆ ತೊಗೊಂಡು ಹೋಗಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇರ್ತಕ್ಕಂಥ ಒಬ್ಬ ಪ್ರಜ್ಞಾವಂತ ಅಭ್ಯರ್ಥಿ ಇರೋದರಿಂದ, ಅದರ ಜೊತೆಗೆ ಎರಡು ಬಾರಿ ಶಾಸಕರಾಗಿ, ಇಡೀ ಜಿಲ್ಲೆಗೆ ಪರಿಚಿತರಾಗಿ, ಜಿಲ್ಲಾ ಅಧ್ಯಕ್ಷರಾಗಿ, ಇಡೀ ಕ್ಷೇತ್ರದಲ್ಲಿ ಪರಿಚಿತರಾಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ, ಅವನ ಬಗ್ಗೆ ಸಹಾನುಭೂತಿ ಇದೆ, ಅವನ ಬಗ್ಗೆ ಕಳಕಳಿ ಇದೆ, ಅವನ ಬಗ್ಗೆ ಅಂತಃಕರಣ ಇದೆ. ಇವನನ್ನು ನಾವು ದಿಲ್ಲಿ ಕಳಿಸಿದರೆ ಬಿಜಾಪುರ ಮತಕ್ಷೇತ್ರದ ಬಗ್ಗೆ ಧ್ವನಿಯನ್ನು ಎತ್ತಬಲ್ಲ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಮೂಡಿದೆ. ಒಂದು ಹಾಸ್ಯಾಸ್ಪದ ಸಂಗತಿ ಅಂತಂದರೆ, ಕಳೆದ ಬಾರಿ ಇಪ್ಪತ್ತೈದು ಜನ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರು ನಮ್ಮ ರಾಜ್ಯಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನು, ನಮ್ಮ ರಾಜ್ಯದ ಪಾಲಿಗೆ ಬರಬೇಕಾಗಿರ್ತಕ್ಕಂಥ ಹಣ ಬರದೇ ಇರ್ತಕ್ಕಂಥದ್ದನ್ನು ಒಂದು ಬಾರಿಯೂ ಕೂಡ ಲೋಕಸಭೆಯಲ್ಲಿ ಧ್ವನಿ ಎತ್ತದೇ ಇರತಕ್ಕಂಥದ್ದು ದುರ್ದೈವದ ಸಂಗತಿ ಅಂತ ಹೇಳಬೇಕಾಗುತ್ತೆ.
ಮಹದಾಯಿ ಯೋಜನೆ, ಕಳಸಾ ಬಂಡೂರಿ ಇರ್ತಕ್ಕಂಥ ಯೋಜನೆ ಇವತ್ತು ನಾನು ಕೇಳ್ತೀನಿ, ಹಿಂದಿನ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಕಳಸಾ ಬಂಡೂರಿ ಮತ್ತು ಮಹದಾಯಿ ಯೋಜನೆ ಬಗ್ಗೆ ಅವತ್ತು ಜೆ ಡಿ ಎಸ್ ಅಲ್ಲಿದ್ದಂಥ ಸಂದರ್ಭದಲ್ಲಿ ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕ್ಕೊಂಡು ಪಾದಯಾತ್ರೆಯನ್ನು ಮಾಡಿದರು. ಅವರೇ ಮುಖ್ಯಮಂತ್ರಿಗಳಾದರು. ಸುದೈವಕ್ಕೆ ನಾವೆಲ್ಲ ಬೆಳಗಾವಿ, ಧಾರವಾಡ, ಹಾವೇರಿ ಆ ಭಾಗದ ಅನೇಕ ಜನ ನಮಗೊಂದು ಕನಸು ಬಿತ್ತಿತ್ತು, ನಮ್ಮವರೇ ಮುಖ್ಯಮಂತ್ರಿಗಳಾದರು. ಹೋರಾಟ ಮಾಡಿ ಆ ಒಂದು ಯೋಜನೆಗೆ ಚಳವಳಿ ಮಾಡಿರ್ತಕ್ಕಂಥವರೇ ಮುಖ್ಯಮಂತ್ರಿಗಳಾದರು. ಕಳಸಾ ಬಂಡೂರಿ ನೀರು ನಮಗೆ ಬಂದೇ ಬರುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸ ಇತ್ತು. ಕೇಂದ್ರದಲ್ಲಿಯೂ ಭಾರತೀಯ ಜನತಾ ಪಕ್ಷ ಸರ್ಕಾರ, ಗೋವಾದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ, ಮಹಾರಾಷ್ಟ್ರದಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಸರ್ಕಾರ, ಕರ್ನಾಟಕದಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ ಯಾರು ಈ ಹೋರಾಟಕ್ಕೆ ಕಿಚ್ಚನ್ನು ಹಚ್ಚಿರ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥವರು ಇವತ್ತು ಆ ಯೋಜನೆ ಆಗದೇ ಇರ್ತಕ್ಕಂಥದ್ದು ಬಹುಶಃ ನಮ್ಮೆಲ್ಲರಿಗೂ ಕೂಡ ತಲೆ ತಗ್ಗಿಸುವಂಥ ಒಂದು ಸನ್ನಿವೇಶ ಇವತ್ತು ಉತ್ತರ ಕರ್ನಾಟಕದ ಜನರಿಗೆ ಬಂದಿದೆ. ಇದರಿಂದ ಎಲ್ಲ ಒಂದು ಇತಿಹಾಸವನ್ನು ನೋಡಿದಾಗ ಕರ್ನಾಟಕದ ಜನ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಪಾಠನ ಕಲಿಸೋಣ, ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತಗಳನ್ನು ಕೊಟ್ಟು ಕರ್ನಾಟಕದಲ್ಲಿರ್ತಕ್ಕಂಥ ಮತದಾರರು ಭಾಳಷ್ಟು ಪ್ರಜ್ಞಾವಂತರಿದ್ದಾರೆ ಅಂತಕ್ಕಂಥ ತೋರಿಸ್ಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಅದರಿಂದ ನಾವು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕಿತ್ತೂರು ಕರ್ನಾಟಕ ಭಾಗದಲ್ಲಿ, ಮಧ್ಯ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಜನ ಆಶೀರ್ವಾದ ಮಾಡ್ತಾರೋ ಅಂತಕ್ಕಂಥ ಸಂಪೂರ್ಣ ಭರವಸೆ ನೀಡಿದೆ. ಅದರಿಂದ ಇವತ್ತು ರಾಜಗು ಆಲ್ಗೂರ್ ಅವರು ಒಂದು ಲಕ್ಷ ಹೆಚ್ಚು ಮತಗಳ ಆನ್ಸ್ ಬರ್ತಾರೋ ಅಂತಕ್ಕಂಥ ಮತ್ತೊಮ್ಮೆ ತಮ್ಮ ಮುಂದೆ ಪ್ರಸ್ತಾವನೆ ಇಟ್ಟು ನಾನು ಮಾತಿಗೆ ವಿರಾಮ ಕೊಡ್ತೀನಿ.
ಇವತ್ತು ಮಾ ಬಾಗಲಕೋಟೆಯಲ್ಲಿ ಮೋದಿಯವರು ಭಾಷಣ ಮಾಡಿದ್ರು. ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾರೆ ಅವರು. ಕಾಂಗ್ರೆಸ್ನವರು O B C, S C, S ಟಿಗಳಿಗೆ ಕೊಟ್ಟಿರುವಂಥ ರಿಸರ್ವೇಷನ್ಗಳನ್ನು ಕಾಂಗ್ರೆಸ್ ಕಿತ್ತು ಹಾಕಿ ಮುಸಲ್ಮಾನರಿಗೆ ಕೊಡುವಂಥ ಹುನ್ನಾರ ನಡೆಸಿದೆ. ಹಾಗಾಗಿ ಬಿ ಒ ಬಿ ಸಿಯನ್ನು ಯಾವಾಗಲೂ ಎಚ್ಚೆತ್ಕೊಳ್ಬೇಕು ಕಾಂಗ್ರೆಸ್ ವಿರುದ್ಧ ಅಂತ ಹೇಳ್ತಾರೆ.
ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಸುಮಾರು ಇಪ್ಪತ್ತು ಐದು ವರ್ಷಗಳ ಕಾಲ ಕಾರ್ಯವನ್ನು ಮಾಡಿದೆ.
ಆ ಪಕ್ಷದಲ್ಲಿರ್ತಕ್ಕಂಥ ಆಳ ಆಳ ಮತ್ತು ಅಗಲ ನಾನು ನೋಡಿ ಬಂದಿದ್ದೀನಿ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಭಾವನಾತ್ಮಕ ವಿಷಯಗಳನ್ನು ಹುಟ್ಟುಹಾಕಿ ಜಾತಿ ಜಾತಿಗಳ ಮಧ್ಯದಲ್ಲಿ ವಿಷಬೀಜಗಳನ್ನು ಬಿತ್ತಿ ಮತಗಳನ್ನು ಪಡ್ಕೊಳ್ತಕ್ಕಂಥದ್ದು ನಾನು ಭಾಳ ಸಮೀಪದಿಂದ ಕಂಡಿದ್ದೀನಿ. ಅದರಿಂದ ನಾನು ಎರಡು ದಿವಸದ ಪ್ರವಾಸದ ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಅವ್ರ ಭಾಷಣ ಭಾಳ ಸೂಕ್ಷ್ಮವಾಗಿ ನಾನು ಆಲಿಸಿದ್ದೀನಿ. ಜಾತಿಯ ಆಧಾರವನ್ನು ಬಿಟ್ಟು ಹತ್ತು ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಜನರ ಮುಂದೆ ಇಡದೇ ಇರತಕ್ಕಂಥದ್ದು ನಮಗನಿಸುತ್ತೆ ಅವರು ರಾಜಕಾರಣದಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ.
ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ನವರು ಶಾಶ್ವತವಾಗಿ ಚೆಂಬು ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬರ್ತದೆ ಅಂತ ರಾಮುಲು ಹೇಳ್ತಾರೆ.
ರಾಮುಲುಗೆ ಈಗಾಗಲೇ ಚಂಬನ್ನು ಬಳ್ಳಾರಿ ಜಿಲ್ಲೆಯವರು ಕೊಟ್ಟು ಅಡ್ಡಾಡಿಸ್ತಾ ಇದ್ದಾರೆ. ಅದು ಅವರಿಗೆ ಅರ್ಥ ಆಗಿದೆ, ಜನ ಯಾವಾಗ ಯಾವಾಗ ಯಾರಿಗೆ ಚಂಬು ಕೊಡ್ತಾರೋ ಅಂತೇಳಿ. ಕಳೆದ ಚುನಾವಣೆಯಲ್ಲಿ ಚಂಬು ಕೊಟ್ಟಿದ್ದಾರೆ, ಈ ಚುನಾವಣೆಯಲ್ಲಿಯೂ ಚಂಬು ಕೊಟ್ಟು ಇನ್ನು ಐದು ವರ್ಷಗಳ ಕಾಲ ರಾಮುಲು ಅವರು ನಾವು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಚಂಬನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಅವ್ರಿಗೆ ಬರುತ್ತೆ.
ಸರ್, ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಬರ ಪರಿಹಾರನ ಸುಪ್ರೀಂ ಕೋರ್ಟ್ ಲೆವೆಲ್ಗೆ ಹೋಗಿ ತರಬೇಕಾದ ಅನಿವಾರ್ಯತೆ ಸರ್. ಆದರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬರ ಪರಿಹಾರ ಬಂದಿಲ್ಲ. ಇನ್ನೂ ಅರ್ಧ ಬರ ಪರಿಹಾರಕ್ಕಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿರೋದು. ಕಾಂಗ್ರೆಸ್ಗೆ ಹೋರಾಟದ ಮುಖಾಂತರನೇ ಆ ಅನುದಾನ ಪಡಿಬೇಕಾ, ನ್ಯಾಯಾಲಯದ ಮುಖಾಂತರನೇ ರಾಜ್ಯಕ್ಕೆ ಸಿಗಬೇಕಾದ ನ್ಯಾಯನ ಪಡ್ಕೊಳ್ಳೋದು ಅನಿವಾರ್ಯತೆ ಸೃಷ್ಟಿಯಾಗಿದೆ ಹೆಂಗೆ?
ನಾನು ಕೇಳ್ತಕ್ಕಂಥ ಪ್ರಶ್ನೆಯನ್ನು ಮಾಧ್ಯಮದ ಸ್ನೇಹಿತರು ನೀವು ಭಾಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಎತ್ತಿದಿರಿ. ಈ ದೇಶದ ಪ್ರಜೆಗಳಾಗಿ, ಕರ್ನಾಟಕದ ಕನ್ನಡಿಗರಾಗಿ, ಕರ್ನಾಟಕದ ಪ್ರಜಾವಂತ ಮತದಾರರಾಗಿ ಇದನ್ನು ನೀವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಮಗೆ ಬರಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ನಮ್ಮ ಹಕ್ಕು, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ನಾವು ಕೊಟ್ಟಿರ್ತಕ್ಕಂಥ ಹಣ ನಮಗೆ ಪಾಲು ನಮಗೆ ಬರಬೇಕು. ಅವರೇನು ಎನ್ ಡಿ ಆರ್ ಎಫ್ ದುಡ್ಡು ಏನು ಕೊಡ್ತಾರಲ್ಲ, ಅವ್ರ ಸ್ವಂತ ದುಡ್ಡು ಅಲ್ಲ ಅದು. ಅದಕ್ಕೆ ಮೀಸಲಾಗಿರ್ತಕ್ಕಂಥ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಟ್ಯಾಕ್ಸ್ದಲ್ಲಿ ತೆಗೆದಿಟ್ಟಿರ್ತಕ್ಕಂಥ ದುಡ್ಡು, ನಮ್ಮ ಹಣ ನಮಗೆ ಕೊಡಲಿಕ್ಕೆ ಇವತ್ತು ಸುಪ್ರೀಂ ಕೋರ್ಟದ ಮೆಟ್ಟಿಲ ಏರುವಂಥ ಸ್ಥಿತಿ ಈ ದೇಶದೊಳಗೆ ಬಂದಿರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿನ ಅಂತ ಹೇಳ್ಬೇಕಾಗುತ್ತೆ.
ಮೋದಿ ಅವರು ಏನು ಅದೇ ಇವತ್ತು ಇವ- ಇನ್ನೊಂದು ಭಾಷಣ, ಅದು ಭಾಷಣದ ಇನ್ನೊಂದು ಮುಖ್ಯವಾಗಿ ಹೇಳಿದ್ದಾರೆ, ಕರ್ನಾಟಕದ ಈ ಪರಿಸ್ಥಿತಿ ಫೈನಾನ್ಷಿಯಲಿ ಟೋಟಲಿ ಬ್ಯಾಂಕ್ರಪ್ಟ್ ಆಗಿದೆ. ಯಾವ ಪರಿಸ್ಥಿತಿ ಅಂದ್ರೆ ಬರೋ ದಿನದಲ್ಲಿ ಕರ್ನಾಟಕ ಸರ್ಕಾರದ ಎಂಪ್ಲಾಯ್ ಸರ್ಕಾರಿ ಎಂಪ್ಲಾಯಿಗಳಿಗೆ ಪಗಾರ ಕೊಡುವಷ್ಟು ಕೊಡದೇ ಇರುವಂತ ಲೆಕ್ಕಕ್ಕೆ ಬರುವಂತ ಸಾಧ್ಯತೆ ಐತಿ, ಅದಕ್ಕೆ ನೀವು ಆಲ್ರೆಡಿ ಎಚ್ಚರಾಗಿರಿ ಅಂತೇಳಿ ಮೋದಿ ಹೇಳಿದ್ರು. ಬ್ಯಾಂಕ್ರಪ್ಟ್ ಆಗಿದೆ ಏನು ಫೈನಾನ್ಷಿಯಲಿ ಟೋಟಲಿ ಜೀರೋ ಅಂತ.
ಮೋದಿಯವರು ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿಯೂ ಕೂಡ.